ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು ಸೆಕೆಂಡ್ welcome back. IPL 2025 ಅರ್ಧಕ್ಕೆ ನಿಲ್ಲುತ್ತಾ ಮತ್ತು ಬಂದಾಗುತ್ತಾ ಇಲ್ಲ ಮುಂದುವರಿಯುತ್ತಾ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಇನ್ನೊಂದೇನಪ್ಪ ಅಂತಂದರೆ, ಪಾಕಿಸ್ತಾನದ ದೊಡ್ಡ ಸ್ಟೇಡಿಯಂ ಆದಂಥ ರಾವಲ್ಪಿಂಡಿ ಸ್ಟೇಡಿಯಂ ಕೂಡ ಧ್ವಂಸವಾಗಿದೆ ನಮ್ಮ ಭಾರತದ ಕೈಯಲ್ಲಿ. ಆ ಕಾರಣದಿಂದಾಗಿ ಪಾಕಿಸ್ತಾನದ ದಿಗ್ಗಜ ಶೋಯಬ್ ಅಖ್ತರ್ ಮತ್ತು ಪಾಕಿಸ್ತಾನದ ವಾಸಿಂ ಅಕ್ರಮ್ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಭಾರತದ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಪಾಕಿಸ್ತಾನ ಮತ್ತು ನಮ್ಮ ಭಾರತದ ನಡುವೆ ಯುದ್ಧ ಕೂಡ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಪಾಕಿಸ್ತಾನದಲ್ಲಿ PSL ಆದರೆ ರನ್ನಿಂಗ್ ಆದರೆ ಇದೆ. ಇನ್ನು ನಮ್ಮ ಭಾರತದಲ್ಲಿ IPL ಕೂಡ ರನ್ನಿಂಗ್ನಲ್ಲಿ ಇದೆ ಅಂತಲೇ ಹೇಳ್ಬೋದು. ಆದರೆ ನಿನ್ನೆ ತಾನೇ ಪಾಕಿಸ್ತಾನದ ಸ್ಟೇಡಿಯಂ ರಾವಲ್ಪಿಂಡಿ ಸ್ಟೇಡಿಯಂ ಬಂದುಬಿಟ್ಟು ಧ್ವಂಸವಾಗಿದೆ. ಆ ಕಾರಣದಿಂದಾಗಿ PSL ರದ್ದು ಮಾಡಿದ್ದಾರೆ ಅಂತ ಅಪ್ಡೇಟ್ ಆದರೆ ಇದೆ ಅಂತಲೇ ಹೇಳ್ಬೋದು. ಇದರ ಹೊರತಾಗಿ ಇನ್ನು ಪಾಕಿಸ್ತಾನದ ದಿಗ್ಗಜ ಆಟಗಾರರಾಗಿರುವಂಥ ವಾಸಿಂ ಅಕ್ರಮ್ ಮತ್ತು ಶೋಯಬ್ ಅಖ್ತರ್ ಅವರು ನಮ್ಮ ಭಾರತದ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದಾರೆ. ಈ ಥರ ಸ್ಟೇಡಿಯಂಗಳನ್ನೆಲ್ಲ ನಾಶ ಮಾಡಬಾರ್ದು ಮತ್ತು ಅದು ದೊಡ್ಡ ತಪ್ಪು, ಭಾರತದವರು ದೊಡ್ಡ ಮೋಸ ಮಾಡ್ತಾ ಇದ್ದಾರೆ ನಮಗೆ ಮತ್ತು ನಾವು IPL ಅನ್ನು ನಡೆಯಲು ಬಿಡೋದಿಲ್ಲ ಎಂದು ಪಾಕಿಸ್ತಾನದ ಮಾಜಿ ಆಟಗಾರರಾದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಪಾಕಿಸ್ತಾನದ ಮಾಜಿ ಆಟಗಾರರು ಹೇಳ್ತಾ ಇರೋದೆಲ್ಲ ನೋಡ್ತಾ ಇದ್ದರೆ ನಮ್ಮ IPL ನಡೆಯುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೀಗ ಒಂದು ಅಪ್ಡೇಟ್ ಆದರೆ ಬಂದಿದೆ. ಅದೇನಪ್ಪ ಅಂತಂದರೆ, IPL ಬಂದುಬಿಟ್ಟು ಸೌತ್ ಆಫ್ರಿಕಾಗಾದರೆ ಶಿಫ್ಟ್ ಆದರೆ ಆಗ್ತಾ ಇದೆ ಅಂತೆ. ಆ ಕಾರಣದಿಂದಾಗಿ IPL full ನಡೆಯೋ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು.